ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಹೂ, ಇದು ಉಳ್ಳಾಗಡ್ಡಿ ಹೂ ಅಂತಾರಲ್ಲ, ಅದನ್ನು ಯಾವ ರೀತಿ ಈಗ ನೋಡಿರಿ ಗೋಬಿ ಅಥವಾ ಅದ್ರ ಮೇಲೆ ಹಾಕಿರ್ತಾರೆ, ಇದನ್ನು ಪಲ್ಯ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿರಿ, ಈ ರೀತಿ ಹೂ ಬೇರೆ ಉಳ್ಳಾಗಡ್ಡಿ ಬೇರೆ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ. ಈಗ ಅದಕ್ಕೇ 1-2-3 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಈಗ ಬಿಸಿಯಾಗಿದೆ, ಅದಕ್ಕೆ ಜೀರಿಗೆ ಮತ್ತು ಸಾಸಿವೆನ ಚಟಪಟ ಸಿಡಿಸ್ಕೊಳ್ಳಿ. ಆ ನಂತರ ಅದಕ್ಕೆ ಉಳ್ಳಾಗಡ್ಡಿ ಹೂವಿನಲ್ಲಿನೇ ಬಂದಿರ್ತೈತಲ್ಲ ಈರುಳ್ಳಿ, ಅದನ್ನು ಅದ್ರ ಹಾಕ್ಕೊಳ್ಳಿ. ಇಲ್ಲಪ್ಪ ನಮ್ಮ ಹತ್ರ ಹೂ ಮಾತ್ರ ಅಷ್ಟೇ ಇದೆ ಅಂತ ಅಂದ್ರೂ ಏನು ಪರವಾಗಿಲ್ಲ, ಬೇರೆ ಈರುಳ್ಳಿಯನ್ನು ಕಟ್ ಮಾಡಿ ಒಂದು ಹಾಕ್ಕೊಳ್ಳಿ. ಹೂನ ಮಾತ್ರ ಕಟ್ ಮಾಡಿ ಇಟ್ಕೊಳ್ಳಿ ಚೆನ್ನಾಗಿ. ಅದರದ್ದು ತುಂಬ ಪಲ್ಯ ಮಾತ್ರ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಗೋಬಿ ಮೇಲೆ ಎಲ್ಲ ಹಾಕ್ಕೊಡ್ತಾರಲ್ಲ, ಆಗ ನಮಗೆ ಹಸಿದೆ ತಿನ್ನಬೇಕಾದ್ರೇ ಅಷ್ಟು ಟೇಸ್ಟ್ ಅನ್ನಿಸ್ಬೇಕಾದ್ರೆ ಇನ್ನು ನಾವು ಪಲ್ಯ ಮಾಡಿದಾಗ ಅಷ್ಟು ಟೇಸ್ಟ್ ಆಗಬಾರ್ದಲ್ವಾ. ನೋಡಿ, ಇದಕ್ಕೇ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಆ ನಂತರ ಅರಿಶಿನ ಪುಡಿ ಹಾಕಿದ ನಂತರ ಇದಕ್ಕೆ ನಮ್ಮ ಇನ್ನೊಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲೆಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಮಸಾಲೆಗಳನ್ನು ಸೇರಿಸ್ಕೊಳ್ಳಿ. ಈಗ ನಿಮ್ಗೆ ರುಚಿಗೆ ಮತ್ತು ಖಾರ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ 1 ಸ್ಪೂನನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈ ಮಸಾಲೆ ಪದಾರ್ಥಗಳು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ, ಹಾಗೆ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ರೊಟ್ಟಿ ಊಟ ಮಾಡೋ ಮುಂದೆ ಏನು ಮಾಡ್ತೀವಿ, ಹಾಗೆ ಹಸಿದನ್ನೇ ತೊಗೊಂಡು ತಿಂದುಬಿಡ್ತೀವಿ. ಹಸಿ ತಿನ್ಬೇಕಂದ್ರೇ ಅಷ್ಟು ಟೇಸ್ಟಿಯಾಗಿರಬೇಕಾದ್ರೆ ನಾವು ಒಂದೊಂದು ಸತಿ ತರಕಾರಿ ಏನಿಲ್ದಾಗ ಈ ರೀತಿನ ಮಾಡ್ಕೊಳ್ತೀವಿ. ಈಗ ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಅಲ್ವಾ, ಅದಕ್ಕೆ ಈಗ ಹೂನ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಕಿ ಇದಿಷ್ಟು ಹಾಕಿದಾಗ ಭಾಳ ಕಾಣಿಸುತ್ತೆ, ಅದೇ ಇದು ಫ್ರೈ ಆದ ತಕ್ಷಣ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ, ಯಾಕಂದರೆ ಹೂವು ಅಲ್ವಾ ಅದಕ್ಕೆ. ನೋಡಿ, ಇದು ಉಳ್ಳಾಗಡ್ಡಿ ಹೂವು ಅಂತಾರೆ, ನಾವು ನಮ್ಮ ಕಡೆ ಉತ್ತರ ಕನ್ನಡ ಉಳ್ಳಾಗಡ್ಡಿ ತಪ್ಪಲ ಅಂತೀವಿ ನೋಡಿರಿ. ಅದಕ್ಕೆ ಹೂದು ಗ್ರೀನ್ ಕಲರ್ ಇರ್ತೈತಲ್ಲ, ಅದಕ್ಕೆ ತಪ್ಪಲ ಅಂತೀವಿ. ಇದಕ್ಕೆ 1-2 ನಿಮಿಷ ಮುಚ್ಚಿಟ್ಬಿಡೋಣ, ಒಂದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಲಿ. ನೋಡಿ, ಓಪನ್ ಮಾಡ್ತಾಯಿದ್ದೀನಲ್ವ, ನೋಡಿ ಈ ರೀತಿಯಾಗಿ ಈಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಮಸಾಲೆ ಎಲ್ಲ ಚೆನ್ನಾಗಿ ಬೇಯ್ದು ಬೆರ್ತ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ನಾ ಆಗಲೇ ಹೇಳಿದ್ನೆಲ್ಲ ನಿಮಗೆ, ಹಾಕಬೇಕಾದ್ರೆ ಭಾಳ ಕಾಣಿಸುತ್ತೆ, ಅದು ಫ್ರೈ ಆದ ನಂತರ ಸ್ವಲ್ಪನೇ ಪ್ರಮಾಣದಲ್ಲಿ ಕಾಣಿಸುತ್ತೆ ಅಂತ. ನೋಡಿ ಈಗ ಇದು ಎಷ್ಟಾಗಿದೆ ಅಂತ. ಇದಕ್ಕೆ ನಾವು ಗುರೆಳ್ಳು ಪುಡಿಯನ್ನು ಹಾಕೋಣ. ಮತ್ತು ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಗುರೆಳ್ಳು ಪುಡಿ ಅಂದ್ರೆ ಫೇಮಸ್, ಅದೇ ಖಾರಳ್ಳು ಏನು ಹುಚ್ಚೆಳ್ಳು ಏನಂತಾರೆ ಅದು. ಆನಂತರ ಇಲ್ಲಿ ಶೇಂಗಾ ಪುಡಿಯನ್ನು ಸೇರಿಸ್ಕೊಳ್ಳಿ.
ಎರಡನ್ನು ಸೇರಿಸ್ಕೊಂಡು ಚೆನ್ನಾಗಿ ಕೈ ಬಾಡಿಸ್ಕೊಳ್ಳಿ. ಎಲ್ಲ ಫ್ರೈ ಆದಮೇಲೆ ತುಂಬ ಏನು ಫ್ರೈ ಮಾಡೋಕ್ಕೆ ಹೋಗಬೇಡಿ. ಆಲ್ರೆಡಿ ಅವ್ನು ಫ್ರೈ ಮಾಡೇ ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ನಿಮ್ಗೆ ಇದರಲ್ಲಿ ಕಾಯಿ ತುರಿ ಬೇಕಂದ್ರೂ ಸೇರಿಸ್ಕೊಳ್ಳಿ, ಇನ್ನೂ ಚೆನ್ನಾಗಾಗುತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈಗ ನಮ್ಮ ಪಲ್ಯ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ರೊಟ್ಟಿ ಜೊತೆ ತಿಂದ್ರಂತೂ ಯಾವುದೇ ಪಲ್ಯನೂ ಬೇಡ ಅನಿಸುತ್ತೆ. ಈ ಪಲ್ಯ ಮುಂದೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಬರ್ರಿ ಇವಾಗ ನಾವು ಊಟ ಮಾಡೋಣ. ನೋಡ್ರಿ, ಇಲ್ಲಿ ನಾನು 2 ಬಿಸಿ ರೊಟ್ಟಿ ತೊಗೊಂಡಿದ್ದೀನಿ, ಅಗಸಿ ಪುಡಿ ತೊಗೊಂಡಿದ್ದೀನಿ, ಕ್ಯಾರೆಟು ಮತ್ತು ಸೌತೆಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಈಗ ನಾವು ಉಳ್ಳಾಗಡ್ಡಿ ತಪ್ಪಲದ ಪಲ್ಯನ ಹಚ್ಚೋಣ. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಕತ್ತೈತಲ್ಲ ನೋಡಿರಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿರಿ, ನಾನು ಅಲ್ಲಿ ಅಗಸಿ ಪುಡಿ ಹಾಕಿನಿ, ಅದಕ್ಕೆ ಒಂದು ಸ್ವಲ್ಪ ಗಟ್ಟಿ ಮೊಸರನ್ನ ಹಾಕ್ಕೊಂಡು ತಿಂದ್ರನ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕಡ್ಲೆ ಪುಡಿ, ಶೇಂಗಾ ಪುಡಿ ಅಂತೀರಲ್ಲ, ಏನೋ ಅದಾದರೂ ಇಟ್ಕೊಳ್ಳಿ, ಅಥವಾ ಅಗಸಿ ಪುಡಿ, ಗುರಳ್ ಪುಡಿ ಯಾವುದಾದ್ರೂ ಇಟ್ಕೊಳ್ಳಿ. ಒಟ್ಟಲ್ಲಿ ಅದರಲ್ಲಿ ಮೊಸರು ಹಾಕ್ಕೊಂಡು ತಿನ್ನಿರಿ, ತುಂಬ ಟೇಸ್ಟಿಯಾಗಿಯೂ ಕೂಡ ಬರುತ್ತೆ. ಇಲ್ಲಿ ನೋಡಿ, ನಾನು ಸ್ವಲ್ಪ ಟೇಸ್ಟ್ ಮಾಡ್ತಾಯಿದ್ದೀನಿ. ಪಲ್ಯ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಸೂಪರಾಗಿ ಬಂದಿತ್ತು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.